ಅರಂತೋಡಿನಲ್ಲಿ ವಜ್ರಭೀಮ್ ಅನ್ನುವಂತಹ ಡೆಂಟಲ್ ಕ್ಲಿನಿಕ್ ಇವತ್ತು ಪ್ರಾರಂಭಗೊಂಡಿದೆ.
ಪೇಷಂಟ್ಸ್ ಯಾರಾದರೂ ಹಲ್ಲು ಹುಳ ತಿಂದಿದೆ ಅಂತ ಬಂದರೆ ಅವರಿಗೆ ಫಿಲ್ಲಿಂಗ್, ಎಲ್ಲಾದರೂ ಅವರಿಗೆ ತುಂಬ ನೋವು ಅಂದರೆ ಹುಳ ತಿಂದು ನೋವಿದ್ದರೆ ಅವರಿಗೆ ರೂಟ್ ಕೆನಲ್, ಮತ್ತು ಹಲ್ಲು ಅಲ್ಗಾಡ್ತಾ ಉಂಟು ಅಥವಾ ಫುಲ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿದರೆ ಹಲ್ಲು ತೆಗೆದು ಸೆಟ್ ಕೊಡೋದು.
Okay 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 ಹ್ಞೂ ಓಕೆ ಓಕೆ
ಸೆಟ್ಟಲ್ಲಿ ತೆಗೆದು ಹಾಕೋದು ಉಂಟು, ಫಿಕ್ಸ್ಡ್ ಉಂಟು. ಅಂದರೆ ಜಾಸ್ತಿ ಏನು ಇದು ಚಾರ್ಜಸ್ ಎಲ್ಲ ಇಲ್ಲ, ಇಲ್ಲಿನ ಪ್ಲೇಸಿಗೆ ಎಷ್ಟು ಬೇಕೋ ಅಷ್ಟೇ ಹಾಕೋದು.
ಓಕೆ ಅಷ್ಟೇ ನೋಡಿಕೊಂಡು ಮಾಡ್ತೀರಾ?
ಪೀಡೋದಲ್ಲಿ ಮೇಯ್ನ್ ಆಗಿ ಇಲ್ಲಿ ಲಿಪ್ ಟೇಪಿಂಗ್ ಅಂತ ಹೇಳ್ತಾರೆ, ಮತ್ತು ಒಳಗೆ ಒಂದು ಸಣ್ಣ ಡೆಂಚರ್ ಕೊಡ್ತಾರೆ.
Okay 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 okay
ಯಾಕಂದರೆ ಅವರಿಗೆ ಫೀಡ್ ಮಾಡಬೇಕಾದ್ರೆ ಮೂಗೊಳಗೆಲ್ಲ ಹೋಗ್ತದೆ ಸೀಲು ಒಳಗಡೆ ಇದ್ದರೆ, ಹಾಗೆ ಅದೆಲ್ಲ ಮಾಡ್ತೇವೆ.
okay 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 ಮಾಡಿ ಕೊಡ್ತೀರಾ? ಓಕೆ
ಇದು ಹಳ್ಳಿ ತುಂಬ, ಇಲ್ಲಿ ಯಾವ ಬೇರೆ ಡೆಂಟಲ್ ಕ್ಲಿನಿಕ್ಸ್ ಇಲ್ಲ. ಇದು ತುಂಬ ಒಳ್ಳೆ ಆಯಿತು.
ಓಕೆ
ಇದು ಫಸ್ಟ್ ಒಂದು ಡೆಂಟಲ್ ಕ್ಲಿನಿಕ್ ಬಂದದ್ದು.
ಓಕೆ
ಹಾಗೆ ನನಗೆ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಒಂದು ಅದೃಷ್ಟನೇ.
ಓಕೆ
ಡಾಕ್ಟರ್ ಮಂಜೂಷಾ ಅವರು ನಮ್ಮ ಪುತ್ತೂರಿನ ದಂತ ಚಿಕಿತ್ಸಾಲಯದಲ್ಲಿ ಕೆಲಸ ಮಾಡ್ತಿದ್ದಾರೆ.
ಮಾಡ್ತಾರೆ.
ಇವರು ಬಹಳ ಸಿನ್ಸಿಯರ್ ಆಗಿ ವರ್ಕ್ ಮಾಡ್ತಾರೆ.
ಓಕೆ
ಹೊರ ಪ್ರದೇಶಗಳಿಗೆ ಹೋಗದೆ ಊರಿನಲ್ಲೇ ಒಂದು ಡೆಂಟಲ್ ಕ್ಲಿನಿಕಲ್ಲನ್ನೆಲ್ಲ ಮಾಡಿಕೊಂಡು ಈ ಊರಿನ ಜನರಿಗೆ ಒಂದು ವೃತ್ತಿಯ ಜೊತೆಗೆ ಸೇವೆಯನ್ನು ಮಾಡುವ ಅಂತ ಹೇಳುವ ಒಂದು ಉದ್ದೇಶದಿಂದ ಇಲ್ಲಿ ಡೆಂಟಲ್ ಕ್ಲಿನಿಕ್ ಮಾಡಿದ್ದಾರೆ.
ಓಕೆ ಓಕೆ ಓಕೆ
ಜೊತೆಗೆ ಅವರಿಗೆ
ಫ್ಯೂಚರಲ್ಲಿ ಏನಾದರೂ ಪಂಚಾಯತ್ ಒಟ್ಟಿಗೆ ಏನಾದರೂ ಕ್ಯಾಂಪ್ ಏನಾದರೂ ಮಾಡ್ತೀರಾ ಏನಾದರೂ
ಅವರು ಆ ಒಂದು ಅಪೇಕ್ಷೆ ಪಟ್ಟರೆ ನಮ್ಮ ಸಂಪೂರ್ಣ ನಮ್ಮ ಪಂಚಾಯತ್ನ ಆಡಳಿತ ಮಂಡಳಿಯ ಸಂಪೂರ್ಣ ಸಹಕಾರ ಇದೆ. ಅವರೊಂದಿಗೆ ನಾವು ಕೈ ಜೋಡಿಸಿ ಇಲ್ಲಿಯ ನಮ್ಮ ಮಕ್ಕಳಿಗೆ, ನಾಗರಿಕ ಬಂಧುಗಳಿಗೆ ಸಹಾಯ ಆಗುವ ನಿಟ್ಟಿನಲ್ಲಿ ನಾವು ಖಂಡಿತವಾಗಿ ಸಹಾಯ ಮಾಡುತ್ತೇವೆ.
ಮಕ್ಕಳಿಗೆ ಸಹಾಯ ಮಾಡ್ತೇನೆ. Thank you so much.
ನಮಸ್ಕಾರ, ಇವತ್ತು ನಾನು ಅರಂತೋಡು ಪೇಟೆಗೆ ವಿಸಿಟ್ ಮಾಡಿದ್ದೇನೆ. ಅರಂತೋಡಿನಲ್ಲಿ ವಜ್ರಭೀಮ್ ಅನ್ನುವಂತಹ ಡೆಂಟಲ್ ಕ್ಲಿನಿಕ್ ಇವತ್ತು ಪ್ರಾರಂಭಗೊಂಡಿದೆ. ಮುಂಚೆಲ್ಲ ಮನೆಯಲ್ಲಿ ಪೇರೆಂಟ್ಸ್ ಅಥವಾ ಸ್ಕೂಲಲ್ಲಿ ಟೀಚರ್ಸ್ ಹೇಳೋರು, ಹಲ್ಲುಗಳನ್ನ ಚೆನ್ನಾಗಿಟ್ಕೊಳ್ಳಿ, 2 ಸಲ ಬ್ರಷ್ ಮಾಡಿ ಅಂತ. ಬಟ್ ನಾವು ಅವಾಗ ಕೇರ್ ಮಾಡ್ತಾ ಇರಲಿಲ್ಲ. ಬಟ್ ಏಜ್ ಆಗ್ತಾ ಇದ್ದಾಗೆ ನಮ್ಮ ಹಲ್ಲುಗಳ ಆರೋಗ್ಯದ ಬಗ್ಗೆ ನಮಗೆ ಹೆಚ್ಚು ಗಮನ ಕೊಡಬೇಕಾಗತ್ತೆ. ಸೊ ಹಾಗಾಗಿ ನಾವು ಒಳ್ಳೆಯ ಡಾಕ್ಟರ್ಗಳನ್ನ ಹುಡುಕ್ತಾ ಇರ್ತೀವಿ, ನಮ್ಮ ಬಜೆಟಿಗೆ ಜೊತೆಗೆ ಒಳ್ಳೆಯ ಸರ್ವಿಸ್ ಕೊಡುವಂತಹ ಡಾಕ್ಟರ್ಗಳನ್ನ ನಾವು ಸರ್ಚ್ ಮಾಡ್ತಾ ಇರ್ತೀವಿ. ಆದ್ರೆ ಅಂತಹ ಒಳ್ಳೆಯ ಡಾಕ್ಟರ್ ಜೊತೆಗೆ ಒಳ್ಳೆಯ ಆಧುನಿಕ ಸೌಲಭ್ಯವಿರುವಂತಹ ಡಾಕ್ಟರ್ ನಮ್ಮ ಊರಿನಲ್ಲಿ ಪ್ರಾರಂಭಗೊಂಡ್ರೆ ಚೆನ್ನಾಗಿರತ್ತೆ ಅಲ್ವಾ? ಹಾಗಾಗಿ ನಮ್ಮ ಅರಂತೋಡು ಪೇಟೆಯಲ್ಲಿ ಇವತ್ತು ವಜ್ರಭೀಮ ಪ್ರಾರಂಭಗೊಂಡಿದೆ. ಸೊ ಹಾಗಾಗಿ ಅವರನ್ನು ನಾನು ಮಾತಾಡಿಸ್ತೀನಿ, ಏನೆಲ್ಲ ಹೊಸ ಫೆಸಿಲಿಟಿ ಇದೆ, ಜೊತೆಗೆ ಯಾವ ರೀತಿಯ ಸರ್ವಿಸ್ ನೀಡ್ತಾರೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ.
ಎಸ್, ನಾನು ಆವಾಗಲೇ ಹೇಳ್ತಾ ಇದ್ದೆ, ಅರಂತೋಡು ಪೇಟೆಯಲ್ಲಿ ವಜ್ರಭೀಮ್ ಅನ್ನುವಂತಹ ಒಂದು ಡೆಂಟಲ್ ಕ್ಲಿನಿಕ್ ಪ್ರಾರಂಭಗೊಂಡಿದೆ ಅಂತ. ಅದರ ವೈದ್ಯರು ನಮ್ಮೊಂದಿಗಿದ್ದಾರೆ. ಮೇಡಮ್ ನಮಸ್ತೆ, ಮಂಜೂಷ ರೈ ಅವರು.
ನಮಸ್ತೆ. ಹಾಂ, ಹೌದು.
ಫಸ್ಟ್ ಆಫ್ ಆಲ್ ನಿಮಗೆ ಅಡ್ವಾನ್ಸ್ ಆಗಿ ನಿಮಗೆ ಡಾಕ್ಟರ್ಸ್ ಡೇಗೆ ವಿಶ್ ಮಾಡ್ತಾ ಇದ್ದೇನೆ. Happy Doctors Day ma'am.
Thank you, thank you.
Thank you so much. So ಇವತ್ತು ನೀವು ನಮ್ಮ sullia ಜೊತೆಗೆ ಮಡಿಕೇರಿಗೆ ಮಿಡಲ್ ಆಗಿ ನೀವು ಈ ಒಂದು ಕ್ಲಿನಿಕನ್ನು ಪ್ರಾರಂಭಗೊಳಿಸಿದ್ದೀರಾ. ಸೊ ಹಾಗಾಗಿ ನೀವು ಎಲ್ಲಿಯವರು, ಜೊತೆಗೆ ಇಲ್ಲಿ ಏಕೆ ಪ್ರಾರಂಭ ಮಾಡಿದ್ರಿ ಅಂತ?
ಆ್ಯಕ್ಚುಲಿ ನನ್ನ ಮನೆ ಇಲ್ಲಿ ಬಿಳಿಯಾರು, Peraje ಮತ್ತು ಅರಂತೋಡು ಮಿಡಲಲ್ಲಿ ಬರ್ತದೆ.
Okay okay okay
so ನಾವು ಬಾರ್ಡ್ರಲ್ಲಿ ಇರುತ್ತೇವೆ. ಅಲ್ಲಿಂದ ಇಲ್ಲಿ 3 ಕಿಲೋಮೀಟರ್ಸು.
okay
so ನಾವು ಹುಟ್ಟಿದ್ದು ಬೆಳೆದದ್ದು ಎಲ್ಲ ಇಲ್ಲೇ.
okay.
ನಾನು ಕಾಲೇಜ್ ಇದು ಡಾಕ್ಟರ್ ಮಾಡಿದ್ದು, ಡೆಂಟಲ್ ಫೀಲ್ಡ್ ಇದು ಮಾಡಿದ್ದು ಇಲ್ಲಿ KVಜಿಯಲ್ಲಿ.
KVಜಿಯಲ್ಲಿ. ಓಕೆ ಓಕೆ,
ಆಮೇಲೆ MDS AJಯಲ್ಲಿ ಕಂಪ್ಲೀಟ್ ಮಾಡಿದ್ದೇನೆ.
ಮಾಡಿದ್ರು.
ಸ್ಪೆಷಲೈಸ್ಡ್ ಪೀಡೋಡಾಂಟಿಸ್ಟ್, ನಾನು ಮಕ್ಕಳ ಸ್ಪೆಷಲಿಸ್ಟ್ ಡಾಕ್ಟರ್ ನಾನು.
ಹೌದಾ, ಓಕೆ. ಇವಾಗ ಎಲ್ಲರೂ ಹೇಳ್ತಾ ಇದ್ರು ಆಧುನಿಕ ಸೌಲಭ್ಯದೊಂದಿಗೆ ಇಲ್ಲಿ ಓಪನ್ ಮಾಡಿದ್ರೆ ಮಲ್ಲಿಕಾ ಕಾಂಪ್ಲೆಕ್ಸ್ ಅಲ್ವಾ ಇದು? ಸೊ ಹಾಗಾಗಿ ಏನೆಲ್ಲ ಫೆಸಿಲಿಟಿ ಇದೆ ಮ್ಯಾಮ್, ಹೇಗೆ ಅಂತ ನಿಮ್ಮದು?
ಈಗ ಪೇಷಂಟ್ಸ್ ಯಾರಾದರೂ ಹಲ್ಲು ಹುಳ ತಿಂದಿದೆ ಅಂತ ಬಂದರೆ ಅವರಿಗೆ ಫಿಲ್ಲಿಂಗ್, ಎಲ್ಲಾದರೂ ಅವರಿಗೆ ತುಂಬ ನೋವು ಅಂದರೆ ಹುಳ ತಿಂದು ನೋವಿದ್ದರೆ ಅವರಿಗೆ ರೂಟ್ ಕೆನಲ್, ಮತ್ತು ಹಲ್ಲು ಅಲ್ಗಾಡ್ತಾ ಉಂಟು ಅಥವಾ ಫುಲ್ ಡ್ಯಾಮೇಜ್ ಆಗಿದೆ ಅಂತ ಹೇಳಿದರೆ ಹಲ್ಲು ತೆಗೆದು ಸೆಟ್ ಕೊಡೋದು, ಸೆಟ್ಟಲ್ಲಿ ತೆಗೆದು ಹಾಕೋದು ಉಂಟು, fixed ಉಂಟು.
Okay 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 ಹ್ಞೂ ಓಕೆ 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 ಹ್ಞೂ okay okay
ಈಗ ಹಲ್ಲಿಲ್ಲದವರಿಗೆ ಇದು ಡೆಂಚರ್ ಅಂತ ಹೇಳ್ತೇವೆ, ಹಲ್ಲಿನ ಫುಲ್ ಸೆಟ್ ಅದು.
okay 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 okay
ಮತ್ತು ಒಬ್ರೊಬ್ರಿಗೆ ಇಂಪ್ಲಾಂಟ್ ಬೇಕಾಗ್ತದೆ, ಅಂದರೆ ಫಿಕ್ಸ್ಡೇ but screw ಹಾಕಿ ಹಲ್ಲಿಡೋದು ಅದು ಮಾಡ್ತೇವೆ.
okay okay okay.
ಮತ್ತು
ಅಂದರೆ ಗ್ರಾಮೀಣ ಭಾಗದಲ್ಲಿ ನೀವು ಪ್ರಾರಂಭ ಮಾಡಿದ್ದೀರಾ, ಸೊ ಹಾಗಾಗಿ ನಿಮಗೆ ಜನಗಳನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಯಾಕೆಂತ ಹೇಳಿದ್ರೆ ಜನರು ಕೂಡ ಮಿಡಲ್ ಕ್ಲಾಸ್ ಇರ್ತಾರೆ, ಕೆಲವರು ಹೈಫೈ ಇರ್ತಾರೆ, ಬಟ್ ಇವೆರಡನ್ನ ಬ್ಯಾಲೆನ್ಸ್ ಮಾಡಬೇಕಾಗತ್ತೆ.
ಹಾಂ ಹೌದು.
ಸೊ ಹೇಗೆ ನೀವು ಮೇಂಟೈನ್ ಮಾಡ್ತೀರಾ ಅಂತ?
ಅಂದರೆ ಜಾಸ್ತಿ ಏನು ಇದು ಚಾರ್ಜಸ್ ಎಲ್ಲ ಇಲ್ಲ, ಇಲ್ಲಿನ ಪ್ಲೇಸಿಗೆ ಎಷ್ಟು ಬೇಕೋ ಅಷ್ಟೇ ಹಾಕ.
ಓಕೆ, ಅಷ್ಟೇ ನೋಡಿಕೊಂಡು ಮಾಡ್ತೀರಾ. ಓಕೆ, ವೀಕ್ ಡೇಸಲ್ಲಿ ಯಾವಾಗದಿಂದ? ಸೋಮವಾರದಿಂದ ಸಂಡೇ
ಸೋಮವಾರದಿಂದ ಲೈಕ್ ಸಂಡೇ ತನಕ ಉಂಟು. Sunday half day,
half day. Okay, full time ಇರುತ್ತೆ, ಫುಲ್ Time ಇರ್ತೀರಾ.
full time.
ಓಕೆ, ಇವಾಗ ಜನರು ಕೆಲವು ಚಿರ್ಬಾಯಿ ಅಂತ ಇರುತ್ತಲ್ಲ ಮ್ಯಾಮ್, ಅದನ್ನು ಕೂಡ ನೀವೇನಾದರೂ ಹಲ್ಲುಗಳನ್ನು ಸ್ಪೆಷಲ್ ಆಗಿ ಏನು ಮಾಡ್ತೀರಾ, ಹೇಗೆ ಅಂತ?
ಹಾಂ, ಆ್ಯಕ್ಚುಲಿ ಸಣ್ಣ ಮಕ್ಕಳು ಎಲ್ಲಾದರೂ ಬಂದರೆ ನಾವು ನಮಗೆ ಆ್ಯಕ್ಚುಲಿ ಪೀಡೋದಲ್ಲಿ ಮೇಯ್ನಾಗಿ ಇಲ್ಲಿ ಲಿಪ್ ಟೇಪಿಂಗ್ ಅಂತ ಹೇಳ್ತಾರೆ, ಮತ್ತು ಒಳಗೆ ಒಂದು ಸಣ್ಣ ಡೆಂಚರ್ ಕೊಡ್ತಾರೆ, ಯಾಕಂದರೆ ಅವರಿಗೆ ಫೀಡ್ ಮಾಡಬೇಕಾದ್ರೆ ಮೂಗೊಳಗೆಲ್ಲ ಹೋಗ್ತದೆ ಸೀಳು ಒಳಗಡೆ ಇದ್ದರೆ, ಹಾಗೆ ಅದೆಲ್ಲ ಮಾಡ್ತೇವೆ.
Okay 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 ಮಾಡಿ ಕೊಡ್ತೀರಾ. ಓಕೆ, ಜನರ ಸಹಕಾರ ಹೇಗೆ ಬೇಕು? ನೀವು ಆ್ಯಕ್ಚುಲಿ ಡಾಕ್ಟರ್ ಇಲ್ಲಿ ಬಂದು ಹೋಪ್ ಇಟ್ಕೊಂಡು ಜನ ಓಪನ್ ಮಾಡಿರುವಂತಹದ್ದು. ಸೊ ಹಾಗಾಗಿ ಎಷ್ಟು ಸಹಕಾರ ಬೇಕು ನಿಮಗೆ? sullia ಜೊತೆಗೆ sullia ದಿಂದ ಕೂಡ ಬರ್ಬೋದು, ಹತ್ತಿರ ಆಗತ್ತೆ, ಮಡಿಕೇರಿಯಿಂದ ಕೂಡ ಬರ್ಬೋದು. ಜನರ ಸರ್ವಿಸ್, ಡಾಕ್ಟರ್ ಸರ್ವಿಸ್ ಚೆನ್ನಾಗಿದ್ರೆ ಎಲ್ಲಿಂದ ಬೇಕೋ ಜನರು ಹುಡ್ಕೊಂಡು ಬರ್ತಾರೆ.
ಆ್ಯಕ್ಚುಲಿ ಮೇಯ್ನ್ ನನಗೆ ಇಲ್ಲಿ ಸರ್ವಿಸ್ ಮಾಡಬೇಕಿತ್ತು, ಯಾಕಂದರೆ ಇಲ್ಲಿ ನೋಡಿದರೆ ಮರ್ಕಂಜ, ತೊಡಿಕಾನದವರೆಲ್ಲ sullia ಕ್ಕೆ ಹೋಗಬೇಕು.
ಹೌದು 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 ಹೌದು.
ಅದಕ್ಕೆ ನಾನು ಅಂದ್ಕೊಂಡೆ ಇಲ್ಲಿ ಮಿಡಲ್ ಆಗ್ತದೆ, ಸೊ ಅವರಿಗೆಲ್ಲ ಯೂಸ್ ಆಗ್ತದೆ ಅಂತ ಹೇಳಿಕೊಂಡು ಹಾಕಿದ್ದೀನಿ.
ಓಕೆ,
ಸೊ ಜನ ಎಲ್ಲ ತುಂಬ ಹೆಲ್ಪ್, ಲೈಕ್ ಸಹಕಾರ ಕೊಡಬೇಕು ನನಗೆ.
ಕೇಳಿಕೊಡ್ತೀರಾ? ಓಕೆ, ಎಸ್. ಮಂಜುಷಾ, ಡಾಕ್ಟರ್ ಮಂಜುಷಾ ಅವ್ರು ಹೇಳ್ತಾ ಇದ್ರು, ನನ್ನೊಂದಿಗೆ ನಾನು ಮಾತ್ರ ಅಲ್ಲ ಇನ್ನೊಬ್ರು ಡಾಕ್ಟರ್ ಕೂಡ ಇದ್ದಾರೆ ಅಂತ, ಸಿದ್ಧಾರ್ಥ್ ಅವರು. ಹಲೋ ಸರ್, ನಮಸ್ತೆ.
ನಮಸ್ತೆ.
ಓಕೆ, ನೀವು ಅಂದರೆ ಯಾವತ್ತೀರ ಒಟ್ಟಿಗೆ ಇರ್ತೀರಾ ಸೇಮ್ ಇಲ್ಲಿ ಹೇಗೆ ಅಂತ?
ಹಾಂ ಹೌದು, ನಾನು ಬೆಳಿಗ್ಗೆಯಿಂದ ಸಂಜೆವರೆಗೆ ನಾನೇ ಇರ್ತೇನೆ.
ಅಂದರೆ ಓಕೆ,
ಸಂಜೆ ಮೇಲೆ ಇನ್ನೊಬ್ಬರು ಡಾಕ್ಟರ್ ನಮ್ಮ ಜೊತೆ ಜಾಯ್ನ್ ಆಗ್ತಾರೆ.
ಜಾಯಿನ್ ಆಗ್ತಾರೆ.
ಹೌದು
ಸೊ ಅಂದರೆ 3 ಡಾಕ್ಟರ್ಸ್ ಇರ್ತಾರೆ ಒಟ್ಟು, ಯಾರ ಜೊತೆ ಕೂಡ ಸರ್ವಿಸ್ ತಗೊಳ್ಬೋದು ಜನರು.
ಹೌದು, ಎಸ್ ಎಸ್
ಏನು ಹೇಳ್ತೀರಾ ಸರ್ ಜನರಿಗೆ ಯಾವ ಥರ ಸಹಕಾರ ಬೇಕು? ಮೇಡಮ್ ಒಂದು ಹೋಪ್ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ, ಸೊ ಏನು ಹೇಳ್ತೀರಾ ಜನರಿಗೆ?
ಇದು ಹಳ್ಳಿ ತುಂಬ, ಇಲ್ಲಿ ಯಾವ ಬೇರೆ ಡೆಂಟಲ್ ಕ್ಲಿನಿಕ್ಸ್ ಇಲ್ಲ. ಇದು ತುಂಬ ಒಳ್ಳೆ ಆಯಿತು.
Okay
ಇದು ಫಸ್ಟ್ ಒಂದು ಡೆಂಟಲ್ ಕ್ಲಿನಿಕ್ ಬಂದದ್ದು.
okay
ಹಾಗೆ ನನಗೆ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಒಂದು ಅದೃಷ್ಟನೇ.
okay
ಎಲ್ಲರೂ ಪ್ರತಿಯೊಬ್ಬರು ಬಂದು ಇದನ್ನು ಯೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ.
okay
ಹಾಗೆ ಮಂಜುಷಾ ಮ್ಯಾಮ್ ಅವರು ಇರ್ತಾರೆ, ನಾನು ಇರ್ತೇನೆ, ಇನ್ನೊಬ್ಬರು ಸುಮನ್ ಸರ್ ಅಂತ ಅವರು ಇರ್ತಾರೆ.
okay
ಮೂರು ಜನನೂ ಇರ್ತೇವೆ. ಪ್ರತಿಯೊಂದು ಎಲ್ಲ ಟ್ರೀಟ್ಮೆಂಟು ನಾವು ಮಾಡ್ತೇವೆ.
okay, thank you so much sir, thank you.
ದಯವಿಟ್ಟು ಬನ್ನಿ.
ನನ್ನೊಂದಿಗೆ ಇದೀಗ ಈ ಒಂದು ವಜ್ರಭೀಮ್ ಕ್ಲಿನಿಕನ್ನು ಓಪನ್ ಮಾಡಿರುವಂತಹ ಡಾಕ್ಟರ್ ಇದ್ದಾರೆ, ಡಾಕ್ಟರ್ ಮಹೇಶ್ ಅವರು, ಅವರ ಸ್ಟೂಡೆಂಟ್ ಕೂಡ ಮೇಡಮ್ ಅವರು. ಸೊ ಹಾಗಾಗಿ ಪ್ರೀತಿಯಿಂದ ಇವತ್ತು ಬಂದು ಅವರ ಒಂದು ಕ್ಲಿನಿಕನ್ನು ಓಪನ್ ಮಾಡಿಕೊಟ್ಟಿದ್ದಾರೆ. ಸರ್ ನಮಸ್ತೆ. ನಮಸ್ತೆ sir.
ನಮಸ್ತೆ ನಮಸ್ತೆ.
First of all happy doctors day ನಿಮಗೆ ಅಡ್ವಾನ್ಸ್ ಆಗಿ ವಿಶ್ ಮಾಡ್ತಾ ಇದ್ದೀನಿ sir.
Thank you, thank you, thank you.
Okay, ಇವತ್ತು ನಾನು ಕ್ಲಿನಿಕ್ ಓಪನ್ ಮಾಡಿದ್ದಾರೆ ನಿಮ್ಮ ಸ್ಟೂಡೆಂಟ್ ಜೊತೆಗೆ ನಿಮ್ಮ ಜೊತೆ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಹೇಳಿ ಸರ್ ಯಾವ ರೀತಿ ಅಂತ ಹೇಳ್ಕೊಳ್ತೀರಾ sir?
Doctor Manjusha ಅವರು sullia ದ KVG ದಂತ ವೈದ್ಯಕೀಯ ಮಹಾ ಕಾಲೇಜಿನಲ್ಲಿ, ದಂತ ಮಹಾವೈದ್ಯಕೀಯ ಕಾಲೇಜಿನಲ್ಲಿ ತಮ್ಮ ಪ್ರಾಥಮಿಕ ದಂತ ವೈದ್ಯಕೀಯ ಶಿಕ್ಷಣವನ್ನು ಮುಗಿಸಿ higher ಎಜುಕೇಷನನ್ನು AJ ಹಾಸ್ಪಿಟಲ್ನಲ್ಲಿ ಪಡೆದಿದ್ದಾರೆ.
Okay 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 okay
ಅದಾದ ನಂತರ ಕೆಲವು ವರ್ಷ ಇಲ್ಲೆಲ್ಲ ವರ್ಕ್ ಮಾಡಿ ನಮ್ಮ ಪುತ್ತೂರಿನ ದಂತ ಚಿಕಿತ್ಸಾಲಯದಲ್ಲಿ ಕೆಲಸ ಮಾಡ್ತಿದ್ದಾರೆ.
okay ಮಾಡ್ತಾ ಇದ್ದಾರೆ.
ಇವರು ಬಹಳ ಸಿನ್ಸಿಯರ್ ಆಗಿ ವರ್ಕ್ ಮಾಡ್ತಾರೆ.
ಓಕೆ
ಗ್ರಾಮೀಣ ವಿಭಾಗದ ಜನರಿಗೆ ಪ್ರಯೋಜನ ಆಗಲಿ ಅಂತೇಳಿ ಇಲ್ಲಿ ಅವರು ತಮ್ಮ ದಂತ ಚಿಕಿತ್ಸಾಲಯವನ್ನು ಪ್ರಾರಂಭಿಸಿದ್ದಾರೆ.
ಓಕೆ ಓಕೆ ಓಕೆ,
ಇಲ್ಲಿ ಎಲ್ಲ ಎಕ್ಸ್ರೇ ಮೆಷಿನ್ ಇತ್ಯಾದಿ ಆಧುನಿಕ ಸೌಲಭ್ಯಗಳೊಂದಿಗೆ ಆಧುನಿಕ ಸೌಲಭ್ಯಗಳನ್ನು ಇಲ್ಲಿನ ಗ್ರಾಮೀಣ ಪ್ರದೇಶಕ್ಕೆ ತಂದಿದ್ದಾರೆ.
ಎಲ್ಲ ಫೆಸಿಲಿಟಿ ಇದೆ. Okay okay okay
ಇವರು ತಮ್ಮ ಚಿಕಿತ್ಸೆಯಲ್ಲಿ ಯಶಸ್ಸನ್ನು ಕಾಣಲಿ ಹಾಗೂ ಜನರೆಲ್ಲ ಇದರ ಸದುಪಯೋಗವನ್ನು ಪಡೆದುಕೊಳ್ಳಲಿ ಅಂತ ನಾನು ಕೇಳಿಕೊಳ್ತೇನೆ. ಹಾಗೂ ಶ್ರೀದೇವರ ಆಶೀರ್ವಾದ ಇವರ ಮೇಲೆ ಇರಲಿ ಅಂತ ಕೇಳಿಕೊಳ್ತೇನೆ.
okay sir, thank you so much. ನನ್ನೊಂದಿಗೆ ಇದೀಗ ನಮ್ಮ ಅಧ್ಯಾಪಕರಿದ್ದಾರೆ, KGR sir, KRG sir, sorry sir ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ. ಫೈನ್.
ಫೈನ್.
ಹ್ಞೂ ಹ್ಞೂ
ಓಕೆ, ಅರಂತೋಡಿನಲ್ಲಿ ಇವಾಗ ಹೆಚ್ಚಾಗಿ ಜನಗಳು ಅಪೇಕ್ಷೆ ಪಡ್ತಾ ಇದ್ದಂಥದ್ದು ಡೆಂಟಲ್ ಕ್ಲಿನಿಕ್ ಬೇಕು ಅನ್ನುವಂತಹದ್ದು.
ಹೌದು ಹೌದು.
ಸೊ ಹಾಗಾಗಿ sullia ಮಡಿಕೇರಿ ಎರಡಕ್ಕೂ ನಿಯರ್ ಆಗತ್ತೆ, ಮಿಡ್ಲಲ್ಲಿ ಪ್ರಾರಂಭಗೊಂಡಿದ್ದಾರೆ. ಸೊ ಏನು ಹೇಳ್ತೀರಾ ಸರ್ ಹೇಳಿ?
ಇದು ಮಂಜೂಷಾ ನಮ್ಮೂರಿನ ಹುಡುಗಿ.
ಓಕೆ
ಅದರಿಂದ ಹೊರ ಪ್ರದೇಶಗಳಿಗೆ ಹೋಗದೆ ಊರಿನಲ್ಲೇ ಒಂದು ಡೆಂಟಲ್ ಕ್ಲಿನಿಕ್ ಅಲ್ಲನ್ನಲ್ಲ ಮಾಡಿಕೊಂಡು ಈ
ಓಕೆ
ಓಕೆ ಓಕೆ
ಊರಿನ ಜನರಿಗೆ ಒಂದು ವೃತ್ತಿಯ ಜೊತೆಗೆ ಸೇವೆಯನ್ನು ಮಾಡುವ ಅಂತ ಹೇಳುವ ಒಂದು ಉದ್ದೇಶದಿಂದ ಇಲ್ಲಿ ಡೆಂಟಲ್ ಕ್ಲಿನಿಕ್ ಮಾಡಿದ್ದಾರೆ.
ಓಕೆ.
ಅರಂತೋಡಲ್ಲಿ ಡೆಂಟಲ್ ಕ್ಲಿನಿಕ್ ಇಲ್ಲ.
ಇಲ್ಲ,
ಅರಂತೋಡು ಈಗ ಬೆಳೀತಾ ಇರುವಂಥ ಒಂದು ಟೌನು.
ಹೌದು ಹೌದು ಹೌದು,
ಮತ್ತು ಇದೊಂದು 4 ವಿಲೇಜುಗಳಿಗೆ ತೊಡಿಕಾನ, ಮರ್ಕಂಜ, ಪರಾಜ, ಅರಂತೋಡಿಗೆಲ್ಲ ಒಂದು ಸೆಂಟ್ರಲ್ ಪ್ಲೇಸ್ ಇದು.
ಹತ್ರ ಆಗತ್ತೆ, ಹತ್ರ ಆಗತ್ತೆ. ಹೌದು ಹೌದು.
ಅದರಿಂದ ಇಲ್ಲಿ ಒಳ್ಳೆಯ ಅವಕಾಶ ಇದೆ.
ಓಕೆ
ಆದ್ದರಿಂದ ಇಲ್ಲಿ ಡೆಂಟಲ್ ಕ್ಲಿನಿಕ್ ಸಕ್ಸಸ್ ಆಗ್ಬೋದು.
ಓಕೆ
ಮತ್ತು ಬಂದವರಿಗೆಲ್ಲ ಒಂದು ಒಳ್ಳೆ ಸರ್ವಿಸ್ ಕೊಟ್ಟಾಗ ಇನ್ನಷ್ಟು ಪ್ರಚಾರ ಬಂದು ಇಲ್ಲಿಗೆ ಜನ ಬರ್ತಾರೆ.
ಓಕೆ, ಬಂದು. Okay okay, thank you so much.
ಮಂಜೂಷನಿಗೆ all the best.
ನನ್ನೊಂದಿಗೆ ಇದೀಗ ಅರಂತೋಡು ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂತಹ ಕೇಶವ ಅರ್ತಲೆ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸರ್, ಹೇಗಿದ್ದೀರಾ?
ತೊಂದರೆ ಇಲ್ಲ.
ತೊಂದರೆ ಇಲ್ಲ. ಅರಂತೋಡಿಗೆ ಒಂದು ಈಗ ಹಲ್ಲಿನ ಚಿಕಿತ್ಸೆ ಅಂದ್ರೆ ಹಾಸ್ಪಿಟಲ್ ಓಪನ್ ಆಗಿರುವಂತಹದ್ದು, ಹೇಳಿ ಸರ್, ಅಂದ್ರೆ ಹೇಗೆ ವಿಶ್ ಮಾಡ್ತೀರಾ ಅವರಿಗೆ ಅಂತ?
ನಾನು ಒಂದು ಒಳ್ಳೆಯ ರೀತಿಲಿ ಈ ಸಂಸ್ಥೆ ಬೆಳೀಲಿ, ಈ ನಮ್ಮ ಪಂಚಾಯತ್ ವ್ಯಾಪ್ತಿಯ ಮತ್ತು ನಮ್ಮ ಗ್ರಾಮದ ನೆರೆಕೆರೆಯ ಎಲ್ಲ ಗ್ರಾಹಕ ನಾಗರಿಕ ಬಂಧುಗಳಿಗೆ ಇದರ ಪ್ರಯೋಜನ ಸಿಗಲಿ.
Okay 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 okay
Aranthodu ಇತ್ತೀಚಿನ ದಿನಗಳಲ್ಲಿ ಬೆಳೆಯುತ್ತಿರುವಂತಹ ಪಟ್ಟಣ.
okay okay
Nehru memorial ಕಾಲೇಜಿನಿಂದ ಆರಂಭವಾಗಿ ಈಗ 2 ಪೆಟ್ರೋಲ್ ಬಂಪ್ಗಳು ಈ ಕಡೆಯಿಂದ ಆ ಕಡೆ 2 petrol ಬಂಪ್ನ ಮಧ್ಯೆ ಶೀಘ್ರಗತಿಯಲ್ಲಿ 3-4 ವರ್ಷಗಳಲ್ಲಿ ಅನೇಕ ಯುವ ಉದ್ಯಮಿಗಳು ಅರಂತೋಡುವನ್ನು ಬೆಳೆಸ್ತಾ ಇದ್ದಾರೆ.
okay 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 okay
ಅದರ ಮುಕುಟಪ್ರಾಯವಾಗಿ ಏನೊಂದು ಡೆಂಟಲ್ ಕ್ಲಿನಿಕ್ ಇರಲಿಲ್ಲ ಅರಂತೋಡಲ್ಲಿ, ಅದನ್ನು ಈ ವಜ್ರಭೀಮ್ ಡೆಂಟಲ್ ಕ್ಲಿನಿಕ್ನವರು ಫಿಲ್ ಮಾಡಿದ್ದಾರೆ ಅಂತ ನಾನು ನಂಬಿದ್ದೇನೆ.
okay okay
ಇದು ಶ್ರೀಮಾಧಿಪತಿ ತೊಡಿಕಾನ ಮಲ್ಲಿಕಾರ್ಜುನನ ಅನುಗ್ರಹದಿಂದ ಒಳ್ಳೆಯ ರೀತಿಯಲ್ಲಿ ಉತ್ತರೋತ್ತರವಾಗಿ ಬೆಳೀಲಿ ಅಂತೇಳಿ ನಾನು ಹಾರೈಸುವ ಜೊತೆಗೆ ಅವರಿಗೆ
okay. ಫ್ಯೂಚರಲ್ಲಿ ಏನಾದರೂ ಪಂಚಾಯತ್ ಒಟ್ಟಿಗೆ ಏನಾದರೂ ಕ್ಯಾಂಪ್ ಏನಾದರೂ ಮಾಡ್ತೀರಾ ಏನಾದರೂ?
ಅವರು ಆ ಒಂದು ಅಪೇಕ್ಷೆ ಪಟ್ಟರೆ ನಮ್ಮ ಸಂಪೂರ್ಣ ನಮ್ಮ ಪಂಚಾಯತ್ನ ಆಡಳಿತ ಮಂಡಳಿಯ ಸಂಪೂರ್ಣ ಸಹಕಾರ ಇದೆ.
ಓಕೆ ಓಕೆ, ಮಕ್ಕಳಿಗೆ
ಅವರೊಂದಿಗೆ ನಾವು ಕೈ ಜೋಡಿಸಿ ಇಲ್ಲಿಯ ನಮ್ಮ ಮಕ್ಕಳಿಗೆ, ನಾಗರಿಕ ಬಂಧುಗಳಿಗೆ ಸಹಾಯ ಆಗುವ ನಿಟ್ಟಿನಲ್ಲಿ ನಾವು ಖಂಡಿತವಾಗಿ ಸಹಾಯ ಮಾಡ್ತೇವೆ.
ಸಹಾಯ ಮಾಡ್ತೀರಾ? Thank you so much sir.
Okay.
ಡಾಕ್ಟ್ರೇ, ಈ ಒಂದು ಹಳ್ಳಿಯಲ್ಲಿ ನೀವು ಈ ಒಂದು ಕ್ಲಿನಿಕ್ ಅನ್ನ ಪ್ರಾರಂಭ ಮಾಡಿದ್ರ, ಒಳ್ಳೆಯ ಸೇವೆ ನೀಡಿ ಜನರಿಗೆ. sullia ಜೊತೆಗೆ ಮಡಿಕೇರಿ ಭಾಗ ಜನರಿಗೆ ಕೂಡ ಈ ಒಂದು ಉಪಯೋಗ ಆಗಲಿ. ವಜ್ರದಂತೆ ವಜ್ರಭೀಮ್ ಅಂತ ಹೆಸರಿಟ್ಟಿದ್ದೀರಾ, ವಜ್ರದಂತೆ ನಿಮ್ಮ ಈ ಒಂದು ಕ್ಲಿನಿಕ್ ಕಂಗೊಳಿಸಲಿ ಮುಂದೆ ಕೂಡ ಅಂತ ನಾನು ಹಾರೈಸ್ತೇನೆ. Thank you so much ma'am.
Thank you, thank you.
Thank you sir.
ಎಲ್ಲರೂ ಬನ್ನಿ. Thank you.
ಅಂದರೆ ಫ್ಯೂಚರ್ ಏನಾದರೂ ನೀವು ಅಂದರೆ ಕ್ಯಾಂಪಸ್ ಏನಾದರೂ ಮಾಡ್ತೀರಾ? ಅಂದರೆ ಈಗ ಸ್ಕೂಲ್ಗಳಿಗೆ ಹೋಗಿ ಅಥವಾ ಏನಾದರೂ?
ಹಾಂ, ಕ್ಯಾಂಪ್ ಸುಮಾರು ಮಾಡಲಿಕ್ಕಿದ್ದೇವೆ ನಾವು.
ಓಕೆ, ಅಂದರೆ ಪಂಚಾಯತ್ ಸಹಾಯದೊಂದಿಗೆ ಮಾಡ್ತೀರಾ?
ಲೈಕ್ ಹಾಂ, ಹೌದು.
Okay ma'am, thank you so much.
Thank you.
ನೋಡಿದ್ರಲ್ಲ, ಅರಂತೋಡಿನ ಹೃದಯ ಭಾಗದಲ್ಲಿ ಮಲ್ಲಿಕಾ ಕಾಂಪ್ಲೆಕ್ಸ್ ನಲ್ಲಿ ವಜ್ರಭೀಮ್ ಅನ್ನುವಂತಹ ಡೆಂಟಲ್ ಕ್ಲಿನಿಕ್ ಪ್ರಾರಂಭಗೊಂಡಿದೆ. ಸಾಕಷ್ಟು ಆಧುನಿಕ ಸೌಲಭ್ಯದೊಂದಿಗೆ ಜನರಿಗಾಗಿ ಒಳ್ಳೆಯ ಸರ್ವಿಸ್ ನೀಡೋದಿಕ್ಕೆ ರೆಡಿಯಾಗಿ ನಿಂತಿರುವಂತಹದ್ದು. ಹಾಗಾದ್ರೆ ನೀವು ಕೂಡ ಬನ್ನಿ, ಇದರ ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತಾ ಕ್ಯಾಂಪ್ ಪರ್ಸನ್ ಕೌಶಿಕ್ ರಾಮ ಜೊತೆಗೆ ಮಧು ಕೃಷ್ಣ, ನಾನು ಪೂಜಾಶ್ರೀ ವಿತೇಶ್ ಕೋಡಿ, Suddi News Sullia.